ಕೆಲವರಿಗೆ ಬ್ಯುಸಿ ಲೈಫ್ನಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ. ಹೀಗಾಗಿ ತಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಕೆ ಬೇರೆಯವರ ಬಳಿ ಬಿಡ್ತಾರೆ. ಇದು ಇತ್ತೀಚೆಗೆ ಸಾಮಾನ್ಯವಾಗ್ಬಿಟ್ಟಿದೆ. ಇನ್ನು ಸೆಲೆಬ್ರಿಟಿಗಳ ಪರಿಸ್ಥಿತಿ ಕೂಡ ಇದಕ್ಕೇನು ಹೊರತಾಗಿಲ್ಲ. ಅದರಲ್ಲೂ ನಟಿ Kareena kapoor ತಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಕೆ ಲಕ್ಷ ಲಕ್ಷ ಹಣ ನೀಡ್ತಿದ್ದಾರೆ. Kareena kapoor ಮಕ್ಕಳನ್ನ ನೋಡ್ಕೊಳ್ಳುವ ದಾದಿಗೆ ಕೊಡುವ ಸಂಬಳ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. bollywood ಸುಂದರಿ Kareena kapoor ಮತ್ತು ನಟ saif ali khan ದಂಪತಿಗೆ ಇಬ್ಬರು ಮಕ್ಕಳು. ಮೊದಲ ಮಗ ಜನಿಸಿದ ಕೂಡಲೇ ಮಗುನ ನೋಡ್ಕೊಳ್ಳೋಕೆ ದಾದಿಯನ್ನ ನೇಮಕ ಮಾಡಲಾಗಿತ್ತು. ಯಾಕಂದ್ರೆ ಬ್ಯೂಟಿ ಬಗ್ಗೆ ಹೆಚ್ಚು ಕಾಳಜಿ ಹೊಂದಿದ್ದ ಕರೀನಾ ಮಗು ಜನಿಸಿದ ಕೆಲವೇ ದಿನಗಳಲ್ಲಿ ಜಿಮ್ಗೆ ಹೋಗಲು ಆರಂಭಿಸಿದ್ರು. ಹೀಗಾಗಿ ಕರೀನಾ ದಂಪತಿ ಲಕ್ಷ ಲಕ್ಷ ಸಂಬಳ ಕೊಟ್ಟು ಮಗನ ನೋಡಿಕೊಳ್ಳಲು ದಾದಿಯನ್ನ ನೇಮಿಸಿದ್ರು. ಕರೀನಾ ಮಕ್ಕಳನ್ನ ತನ್ನ ಮಕ್ಕಳಂತೆ ಬಹಳ ಪ್ರೀತಿಯಿಂದ ನೋಡಿಕೊಳ್ತಿರುವ ದಾದಿ ಹೆಸರು ಲಲಿತಾ ಡಿಸಿಲ್ವಾ. ಸ್ವಂತ ಮಕ್ಕಳಂತೆ ಸಲಹುವ ಲಲಿತಾ ಡಿಸಿಲ್ವಾಗೆ bollywood ಜೋಡಿ ಲಕ್ಷ ಲೆಕ್ಕದಲ್ಲೇ ಸಂಬಳ ಕೂಡ ನೀಡ್ತಾ ಇದೆ. ಕರೀನಾ ಮುಂಬೈನ ಜುಹುನಲ್ಲಿರುವ ಬಹುದೊಡ್ಡ ಏಜೆನ್ಸಿಯಿಂದ ಇವರನ್ನ ನೇಮಕ ಮಾಡಿಕೊಂಡಿದ್ರು. ಮಗುವನ್ನ ನೋಡ್ಕೊಳ್ಳೋದು ಬಿಟ್ಟು ಹೆಚ್ಚುವರಿಯಾಗಿ ಕೆಲಸ ಮಾಡಿದ್ರೆ ಅದಕ್ಕೆ ಹೆಚ್ಚುವರಿ ಹಣ ನೀಡಲಾಗುತ್ತೆ. ಬೇರೆ ಕಡೆ ಪ್ರಯಾಣ ಬೆಳೆಸಿದ್ರು ಅದರ ಖರ್ಚು ಕೂಡ ಸೈಫ್ ದಂಪತಿಯದ್ದೇ. ಕರೀನಾ ಇಬ್ರು ಮಕ್ಕಳಿಗೂ ಕೂಡ ಲಲಿತಾ ಡಿಸಿಲ್ವಾ ಅಂದ್ರೆ ತುಂಬಾ ಇಷ್ಟ. ಅಮ್ಮ ಅಂತಾನೇ ಸ್ವೀಕರಿಸಿರುವ ಮಕ್ಕಳು ಲಲಿತಾ ಡಿಸಿಲ್ವಾ ಜೊತೆ ಹೆಚ್ಚು ಕಾಲ ಕಳೀತಾರೆ. ಕರೀನಾ saif ali khan ಕೂಡ ಅಷ್ಟೇ ಲಲಿತಾ ಡಿಸಿಲ್ವಾನ ಕೆಲಸದವಳಂತೆ ನೋಡದೆ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ. ತಮ್ಮನ್ನ ಹೇಗೆ ನೋಡಿಕೊಳ್ತಿದ್ದಾರೆ ಅನ್ನೋದನ್ನ ಲಲಿತಾ ಡಿಸಿಲ್ವಾ ಅವರೇ ರಿವೀಲ್ ಮಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಅವರು, Kareena kapoor ಮತ್ತು saif ali khan ತುಂಬಾ ಸರಳ ವ್ಯಕ್ತಿಗಳು. ಕರೀನಾ ಸೈಫ್ ಏನನ್ನ ತಿಂತಾರೋ ಅದನ್ನೇ ಕೆಲಸದವರಿಗೂ ನೀಡ್ತಾರೆ. ಆಹಾರದಲ್ಲಿ ಏನು ವ್ಯತ್ಯಾಸ ಇಲ್ಲ. ಕೆಲವೊಮ್ಮೆ ನಾವು ಒಟ್ಟಿಗೆ ಕೂತು ಊಟ ಮಾಡ್ತೀವಿ ಅಂದಿದ್ದಾರೆ. ಇನ್ನು ಲಲಿತಾ ಡಿಸಿಲ್ವಾಗೆ ಸಂಬಳದ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಇದಕ್ಕೆ ಲಲಿತಾ ಡಿಸಿಲ್ವಾ ತಿಂಗಳಿಗೆ 2.5 ಲಕ್ಷ ನೀಡ್ತಾರೆ ಅನ್ನೋದು ಸುಳ್ಳು, ಇವೆಲ್ಲ ಕೇವಲ ವದಂತಿಗಳು ಅಷ್ಟೇ ಎಂದಿದ್ದಾರೆ. ಆದ್ರೆ ಕೆಲ ಮಾಹಿತಿಗಳ ಪ್ರಕಾರ ಲಲಿತಾ ಡಿಸಿಲ್ವಾಗೆ ತಿಂಗಳಿಗೆ 1ರಿಂದ 1.5 ಲಕ್ಷ ನೀಡಲಾಗ್ತಿದೆ ಅಂತ ಹೇಳಲಾಗ್ತಿದೆ.